ನೀತಿಯ ಕಥೆ ಸತ್ಯದಬೆಲೆ. ಹೊಸ್ಕೇರಿಹಳ್ಳಿಯಲ್ಲಿ ರಮೇಶ್ ಎಂಬ ಒಬ್ಬ ಚಿಕ್ಕ ಹುಡುಗನಿದ್ದ. ಅವನು ಶ್ರೀಮತಿ ಗಂಗಮ್ಮ ವೀರಣ್ಣ ಹಿರಿಯ ಪ್ರಾಥಮಿಕ ಶಾಲೆಗೆ ಹೋಗುತ್ತಿದ್ದ. ರಮೇಶ್ ಬುದ್ಧಿವಂತನಾಗಿದ್ದರೂ ಕೆಲವೊಮ್ಮೆ ಸಣ್ಣ ಸುಳ್ಳು ಹೇಳುವ ಅಭ್ಯಾಸವಿತ್ತು. ಒಂದು ದಿನ ಶಾಲೆಯಲ್ಲಿ ಗಣಿತ ಪರೀಕ್ಷೆಯಿತ್ತು. ರಮೇಶ್ ಚೆನ್ನಾಗಿ ಓದಿದ್ದರೂ ಒಂದು ಪ್ರಶ್ನೆ ಕಷ್ಟವಾಗಿ ಕಂಡಿತು. ಅವನ ಪಕ್ಕದಲ್ಲಿ ಕುಳಿತಿದ್ದ ಗೆಳೆಯನ ಉತ್ತರ ಪತ್ರಿಕೆ ಅವನ ಕಣ್ಣಿಗೆ ಬಿತ್ತು. ಒಮ್ಮೆ ನೋಡಿದರೆ ಯಾರಿಗೂ ಗೊತ್ತಾಗೋದಿಲ್ಲ ಎಂದು ಅವನ ಮನಸ್ಸು ಹೇಳಿತು. ಆದರೆ ಅದೇ ಸಮಯದಲ್ಲಿ ಅವನಿಗೆ ಗುರುಗಳ ಮಾತು ನೆನಪಾಯಿತು. ಮಗನೇ, ಅಂಕಕ್ಕಿಂತ ಮುಖ್ಯವಾದದು ಸತ್ಯ. ರಮೇಶ್ ಸ್ವಲ್ಪ ಯೋಚನೆ ಮಾಡಿತು. ಕೊನೆಗೆ ಅವನು ಉತ್ತರ ಪತ್ರಿಕೆ ನೋಡದೆ ತಾನು ಗೊತ್ತಿರುವಷ್ಟನ್ನೇ ಬರೆದನು. ಪರೀಕ್ಷೆ ಮುಗಿದ ಮೇಲೆ ರಮೇಶ್ ಸ್ವಲ್ಪ ದುಃಖಪಟ್ಟ, ಆ ಪ್ರಶ್ನೆ ತಪ್ಪಾಯಿತಲ್ಲ ಎಂದು. ಆದರೆ ಮುಂದಿನ ದಿನ ಗುರುಗಳು ಉತ್ತರ ಪತ್ರಿಕೆ ಹಂಚುವಾಗ ಹೇಳಿದರು, ಇಂದು ಒಬ್ಬ ವಿದ್ಯಾರ್ಥಿ ನನಗೆ ತುಂಬಾ ಖುಷಿ ಕೊಟ್ಟಿದ್ದಾನೆ. ಅವನು ಕಷ್ಟ ಇದ್ದರೂ ಸತ್ಯ ಬಿಟ್ಟು ಸುಳ್ಳು ಹಿಡಿಯಲಿಲ್ಲ. ಆ ಗುರುಗಳು ರಮೇಶ್ ಹೆಸರನ್ನು ಹೇಳಿದರು. ಅವನಿಗೆ ಹೆಚ್ಚಿನ ಅಂಕ ಸಿಗದಿದ್ದರೂ ಗುರುಗಳು ಅವನನ್ನು ಎಲ್ಲರ ಮುಂದೆ ಶ್ಲಾಘಿಸಿದರು. ಆ ದಿನ ರಮೇಶ್ ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡ, ಸುಳ್ಳಿನಿಂದ ಸಣ್ಣ ಲಾಭ ಸಿಗಬಹುದು, ಆದರೆ ಸತ್ಯದಿಂದ ಜೀವನ ಗೆಲ್ಲಬಹುದು. ಆ ದಿನದಿಂದ ರಮೇಶ್ ಒಳ್ಳೆಯ ವಿದ್ಯಾರ್ಥಿಯಷ್ಟೇ ಅಲ್ಲ, ಒಳ್ಳೆಯ ಮನುಷ್ಯನೂ ಆಗಿದ್ದ. ನೀತಿ: ಸತ್ಯ ಯಾವಾಗಲೂ ಗೆಲ್ಲುತ್ತದೆ. ಅಂಕಕ್ಕಿಂತ ನಡತೆ ದೊಡ್ಡದು.